ಓಂ ಶಾಂತಿ. ಪತ್ರಪುಷ್ಪದಿಂದ ತಾರೀಕಾಗಿದೆ 27/8/2010. ಇಲ್ಲಿ ಗುಲ್ಜಾರ್ ದಾದೀಜಿಯವರು ಹಾಗೂ ರತನ್ ಮೋಹಿನಿ ದಾದೀಜಿಯವರು ಹಾಗೂ ಜಾನಕಿ ದಾದೀಜಿಯವರ ಮೂರು ದಾದೀಜಿಯವರು ನಮಗೆ ಇವತ್ತು ತಿಳಿಸ್ತಾ ಇದ್ದಾರೆ, ಫರಿಷ್ಠಾ ಸ್ವರೂಪದ ಮೂಲಕ ಮನಸಾ ಸೇವೆಯನ್ನು ಮಾಡಿ ಸರ್ವ ಆತ್ಮರುಗಳಿಗೆ ಒಂದು ಹನಿ ಆ ಸುಖ ಶಾಂತಿಯನ್ನು ನೀಡಿ ಅಂತ ಮೂರು ದಾದೀಜಿಯವರು ಇಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ. ಮನಸಾ ಸೇವೆ ಮೂಲಕ ಫರಿಷ್ಠಾ ಸ್ವರೂಪರಾಗಿ ಮನಸಾ ಸೇವೆಯ ಮೂಲಕ ಸರ್ವ ಆತ್ಮರುಗಳಿಗೆ ಆ ಸುಖ ಶಾಂತಿಯನ್ನು ನೀಡುವಂಥವರಾಗಿ ಅಂತ ನಮಗೆ ತಿಳಿಸ್ತಾ ಇದ್ದಾರೆ. ಗುಲ್ಜಾರ್ ದಾದೀಜಿಯವರು ನಮಗೆ ಇವತ್ತು ಹೇಳ್ತಾ ಇದ್ದಾರೆ ಪತ್ರಪುಷ್ಪದ ಮೂಲಕ, ಈಗ ನಾವೆಲ್ಲರೂ ಶಾಂತಿಯ ಸ್ವರೂಪದ ಆ ಅನುಭವದಲ್ಲಿ ಮುಳುಗಿದ್ದೇವೆ. ನಾವು ಅದೇ ಈ ಶಾಂತಿಯನ್ನು ಸಂಪೂರ್ಣ ಜಗತ್ತಿನಲ್ಲಿ ಈಗ ಹರಡಬೇಕಾಗಿದೆ. ಅದು ನಮ್ಮ ದೇಶವಾಗಲಿ ಅಥವಾ ವಿದೇಶವಾಗಲಿ, ಎಲ್ಲ ಆತ್ಮಗಳು ಪರಂಪಿತ ಪರಮಾತ್ಮನ ಮಕ್ಕಳಾಗಿದ್ದಾರೆ. ಆದ್ದರಿಂದ ಬಾಬಾ ತಮ್ಮ ಮಕ್ಕಳು ತುಂಬ ಅತೃಪ್ತರಾಗಿದ್ದಾರೆ ಮತ್ತು ಶಾಂತಿಯುತವಾಗಿದ್ದಾರೆ ಎಂದು ಹೇಳ್ತಾ ಇದ್ದಾರೆ. ಅಂದರೆ ಪ್ರಪಂಚದಲ್ಲಿರುವಂಥ ವಿದೇಶದಲ್ಲೇ ಆಗಲಿ ಅಥವಾ ನಮ್ಮ ದೇಶದಲ್ಲೇ ಆಗಲಿ ಎಲ್ಲ ಮಕ್ಕಳು ಏನಾಗಿದ್ದಾರೆ ಈಗ? ಅತೃಪ್ತರಾಗಿದ್ದಾರೆ, ಅಶಾಂತಿಯಾಗಿದ್ದಾರೆ. ಅದಕ್ಕಾಗಿಯೇ ಬಾಬಾ ನಮ್ಮನ್ನು ಸಾಧನಗಳನ್ನಾಗಿ ಮಾಡಿದ್ದಾರೆ. ಮಕ್ಕಳು, ನಾವು ಪರಮಾತ್ಮನ ಮಕ್ಕಳು ಶಾಂತಿಯ ಒಂದು ಸಂದೇಶವನ್ನು ನೀಡುವಂಥವರಾಗಿದ್ದೀವಿ ಮತ್ತು ಶಾಂತಿಯ ಜಗತ್ತಿನಲ್ಲಿ ಶಾಂತಿಯನ್ನೇ ಹರಡಿ ಅಂತ ಹೇಳ್ತಾ ಇದ್ದಾರೆ. ನಾವು ಬಾಬಾರವರ ಮಕ್ಕಳು ಶಾಂತಿಯ ದೂತರಾಗಿದ್ದೇವೆ. ಶಾಂತಿಯನ್ನು ಸಂಪೂರ್ಣ ಜಗತ್ತಿಗೆ ನೀವು ಹರಡಬೇಕಾಗಿದೆ ಅಂತ ದಾದೀಜಿಯವರು ಹೇಳ್ತಾ ಇದ್ದಾರೆ. ಆದ್ದರಿಂದ ಮನಸಾ ಸೇವೆ ಮೂಲಕ ಪ್ರಪಂಚದ ಅತೃಪ್ತ ಆತ್ಮಗಳಿಗೆ ಒಂದು ಹನಿ ಶಾಂತಿ ಮತ್ತು ಸುಖವನ್ನು ನೀಡುವ ಸಮಯ ಇದು. ನೋಡಿ, ದಾದೀಜಿಯವರು ಹೇಳ್ತಾ ಇದ್ದಾರೆ, ನೀವು ಫರಿಷ್ಠೆ ಸ್ವರೂಪರಾಗಿ ಮನಸಾ ಸೇವೆ ಮೂಲಕ ಪ್ರಪಂಚದ ಅತೃಪ್ತ ಆತ್ಮಗಳಿಗೆ ಒಂದು ಹನಿ ಶಾಂತಿ ಮತ್ತು ಸುಖವನ್ನು ನೀಡುವಂತಹ ಸಮಯ ಆಗಿದೆ ಇದು. ನಾವು ಗುಲಾಬಿ ಜಲವನ್ನು ಸಿಂಪಡಿಸಿದಾಗ ಎಲ್ಲರೂ ಹೇಗೆ ತಾಜಾತನದಿಂದ ಇರುತ್ತಾರೆ, ಅದೇ ರೀತಿ ಬಾಬಾ ಹೇಳುವಂತೆ ಮಕ್ಕಳೇ, ನೀವು ಪ್ರಪಂಚದ ಆತ್ಮಗಳ ಮೇಲೆ ಶಾಂತಿ ಮತ್ತು ಆ ಸುಖದ ಗುಲಾಬಿ ಜಲವನ್ನು ಸಿಂಪಡಿಸಿ. ಬಾಬಾ ನಮಗೆ ಹೇಳ್ತಾ ಇದ್ದಾರೆ, ಹೇಗೆ ಆ ಗುಲಾಬಿ ಜಲವನ್ನು ಹೇಗೆ ಸಿಂಪಡಿಸಿದಾಗ ಎಲ್ಲರೂ ಫ್ರೆಶ್ ಆಗಿರ್ತಾರೋ ಅದೇ ರೀತಿಯಾಗಿ ನೀವು ಪ್ರಪಂಚದ ಆತ್ಮಗಳ ಮೇಲೆ ಶಾಂತಿ ಮತ್ತು ಸಂತೋಷದ ಗುಲಾಬಿ ಜಲವನ್ನು ಸಿಂಪಡಿಸಿ ಅಂತ ಹೇಳ್ತಾ ಇದ್ದಾರೆ ದಾದೀಜಿಯವರು. ಈ ಅಭ್ಯಾಸ ಮಾಡೋದಕ್ಕಾಗಿ ನೀವು ನಿಮ್ಮ ಸಮಯವನ್ನು ಮೀಸಲಾಗಿಡಬೇಕು. ಮನುಷ್ಯ ಸೇವೆ ಮಾಡೋದಕ್ಕೋಸ್ಕರ ನಿಮ್ಮ ಸಮಯವನ್ನು ನೀವು ಮೀಸಲಾಗಿಡಬೇಕು ಅಂತ ಹೇಳ್ತಾ ಇದ್ದಾರೆ. ಅದು ತುಂಬ ಒಳ್ಳೆಯದು. ನಾವು ಅಮೃತ ವೇಳೆ ಯೋಗ ಮತ್ತು ವಿಶ್ವ ಸೇವೆಗಾಗಿ ಸಂಜೆ ಸಾಯಂಕಾಲ ಸಮಯ 7 ಗಂಟೆ ಮಾಡಿದರೆ ನಾವು ಅನೇಕ ಆತ್ಮಗಳಿಗೆ ಸಹಾಯ ಮಾಡಬಹುದು. ನೋಡಿ, ನಾವು ಅಮೃತ ವೇಳೆ ಮತ್ತು ಸಾಯಂಕಾಲ ನುಮಾಶಾಮ ಯೋಗ ನಾವು ಏನು ಮಾಡಿದಾಗ ಅನೇಕ ಆತ್ಮಗಳಿಗೆ ನಾವು ಸಹಯೋಗವನ್ನು ನೀಡಬಹುದು ಅಂತ ದಾದೀಜಿಯವರು ಇಲ್ಲಿ ಗುಲ್ಜಾರ್ ದಾದೀಜಿಯವರು ಇದನ್ನು ನಮಗೆ ತಿಳಿಸ್ತಾ ಇದ್ದಾರೆ. ಈಗ ಫರಿಸ್ತಾ ಸ್ವರೂಪದ ಮೂಲಕ ಈ ಸಕಾಶನ್ನು ನೀಡುವಂತಹ ಬಗ್ಗೆ ರತನ್ ಮೋಹಿನಿ ದಾದೀಜಿಯವರು ಹೇಳ್ತಾ ಇದ್ದಾರೆ. ನುಮಾಶಾಮ್ ಈ ಸಂಘಟಿತ ಸಭೆಯಲ್ಲಿ ನಾವೆಲ್ಲರೂ ಒಬ್ಬ ತಂದೆಯ ನೆನಪಿನಲ್ಲಿ ಕುಳಿತಿದ್ದೇವೆ. ಒಬ್ಬ ತಂದೆಯೇ ಶಾಂತಿ ಸಾಗರ ಆಗಿದ್ದಾರೆ, ಪ್ರೀತಿಯ ಸಾಗರ ಆಗಿದ್ದಾರೆ. ಎಲ್ಲರಿಗೂ ದಾನವನ್ನು ನೀಡುವ ಆ ದಾತನ ತಂದೆಯ ನೆನಪು ನಮ್ಮೆಲ್ಲರಲ್ಲಿ ಸದಾ ಹೀಗೆ ಇರಲಿ ಅಂತ ರತನ್ ಮೋಹಿನಿ ದಾದೀಜಿಯವರು ತಿಳಿಸ್ತಾ ಇದ್ದಾರೆ. ಸರ್ವಶಕ್ತ ತಂದೆಯ ನೆನಪಿನಿಂದ ಈ ಏನು ಸಭೆಯಲ್ಲಿ ನಾವು ಸಂಘಟಿತ ಸಭೆಯಲ್ಲಿ ಏನು ಕುಳಿತಿದ್ದೇವೋ ಶಾಂತಿಯ ಪ್ರಕಂಪನಗಳು ಹರಡುತ್ತಲೇ ಇರುತ್ತವೆ. ಯಾವಾಗ ನಾವು ಸರ್ವಶಕ್ತಿವಂತ ತಂದೆ ಪರಮಾತ್ಮ ನೆನಪಿನಲ್ಲಿರ್ತೀವೋ ಆವಾಗ ನಮ್ಮಿಂದ ಶಾಂತಿಯ ಪ್ರಕಂಪನಗಳು ಸ್ವತಃ ಹರಡ್ತಾ ಇರುತ್ತೆ. ಈ ಸಮಯದಲ್ಲಿ ಅಂದರೆ ಸಾಯಂಕಾಲದ ಸಮಯದಲ್ಲಿ ದೇವತೆಗಳು ಸಹ ಪರಿಕ್ರಮಕ್ಕೆ ಹೋಗುತ್ತಾರೆ ಎಂದು ಹೇಳಲಾಗುತ್ತದೆ. ಈಗ ಸಮಯವನ್ನು ನೋಡುವಾಗ ನಾವು ಸದಾ ಸಿದ್ಧರಾಗಿರಬೇಕು ಮತ್ತು ಸಂಪೂರ್ಣರಾಗಿರಬೇಕು ಎಂಬ ಸೂಚನೆಯನ್ನು ನಮಗೆ ಬಾಬಾ ನೀಡಿದ್ದಾರೆ. ಅಂದರೆ ನಮಗೆ ಈ ಸಮಯ ಬಂದಿದೆ, ಸಮಯವನ್ನು ನೋಡಿದಾಗ ಅಂತಿಮ ಸಮಯ ಬರ್ತಾ ಇದೆ, ನಾವು ಸದಾ ಸಿದ್ಧರಾಗಿರಬೇಕು ಮತ್ತು ನಾವು ಸಂಪೂರ್ಣರಾಗಿರಬೇಕು ಎಂಬ ಸೂಚನೆಯನ್ನು ನಮಗೆ ಸದಾ ಬಾಬಾ ನೀಡ್ತಾ ಇದ್ದಾರೆ. ನಾವು ಈಗ ನಮ್ಮಲ್ಲಿ ಸಂಪೂರ್ಣತೆಯನ್ನು ನಮ್ಮಲ್ಲಿ ತಂದ್ಕೋಬೇಕು. ನಾವು ಸಾಕ್ಷಿ ಸ್ಥಿತರಾಗಿ ಸಾಕ್ಷಿ ಸಾಕ್ಷಿತನದಲ್ಲಿದ್ದು ಪ್ರತಿ ದೃಶ್ಯವನ್ನು ನೋಡುತ್ತಾ ಯಾವಾಗಲೂ ಫರಿಸ್ತಾ ಸ್ವರೂಪದಲ್ಲಿ ನಾವು ಇರಬೇಕು. ನೋಡಿ, ಏನೇ ಒಂದು ಕಾರ್ಯ ಇರ್ಬೋದು ಅಥವಾ ಏನೇ ಒಂದು ನೋಡಬೇಕಾದ್ರೂ ನಾವು ಸಾಕ್ಷಿ ದ್ರಷ್ಟರಾಗಿ ಪ್ರತಿಯೊಂದು ದೃಶ್ಯವನ್ನು ನೋಡುತ್ತಾ ಯಾವಾಗಲೂ ಫರಿಸ್ತಾ ಸ್ವರೂಪದಲ್ಲಿ ಇರಬೇಕು ಅಂತ ದಾದೀಜಿಯವರು ತಿಳಿಸ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ನಾವು ನಡೆಯುವಾಗ, ಓಡಾಡುವಾಗ ನಾವು ಫರಿಷ್ಠಗಳಾಗಿ ಹಾರುತ್ತಲೇ ಇರಬೇಕು ಎಂಬುದರ ಬಗ್ಗೆ ನಮ್ಮ ಮೇಲೆ ನಾವು ಗಮನ ಹರಿಸಬೇಕು. ನಾವು ಸಾಕ್ಷಿ ಸ್ಥಿತಿಯಲ್ಲಿದ್ದು ಎಲ್ಲ ದೃಶ್ಯವನ್ನು ನೋಡ್ತಾ ಇರಬೇಕು. ಫರಿಸ್ತಾ ಸ್ವರೂಪದಲ್ಲಿ ಇರುವುದರ ಬಗ್ಗೆ ನಮ್ಮ ಮೇಲೆ ನಾವು ಗಮನ ಹರಿಸ್ಬೇಕಂತ ದಾದೀಜಿಯವರು ತಿಳಿಸ್ತಾ ಇದ್ದಾರೆ. ಈ ರೀತಿಯಾಗಿ ಜಗತ್ತಿನಲ್ಲಿ ನಮ್ಮ ಕಂಪನಗಳನ್ನು ಹರಡುವಾಗ ನಾವು ಮತ್ತೊಮ್ಮೆ ಜಗತ್ತಿನಲ್ಲಿ ಸುಖ, ಶಾಂತಿ ಮತ್ತು ನೆಮ್ಮದಿಯ ಜಗತ್ತನ್ನು ನಾವು ಸೃಷ್ಟಿಸೋಕ್ಕೆ ಸಾಧ್ಯ ಅಂತ ಹೇಳ್ತಾ ಇದ್ದಾರೆ. ಇಂತಹ ಶುಭ ಸಂಕಲ್ಪಗಳೊಂದಿಗೆ ನಾವು ಸಮೃದ್ಧಿಯಾಗುತ್ತಾ ಮುಂದುವರಿತಾ ಹೋಗಬೇಕು. ನಾವು ಬಾಬಾರವರ ಆಶಯವನ್ನು ಪೂರೈಸಬೇಕು ಅಂತ ದಾದೀಜಿಯವರು ತಿಳಿಸ್ತಾ ಇದ್ದಾರೆ. ಮತ್ತು ನಾವು ನಮ್ಮ ಕಾರ್ಯವನ್ನು ಪೂರ್ಣಗೊಳಿಸಿದಾಗ, ನಮ್ಮ ಪೂರ್ಣಗೊಳಿಸಿದ ನಂತರವೂ ಕೂಡ ನಮ್ಮ ಸ್ಥಿತಿಯಲ್ಲೇ ನಾವು ಇರಬೇಕು. ಅಂದರೆ ಪ್ರತಿಯೊಂದು ಕಾರ್ಯ ಮಾಡಬೇಕಾದ್ರೂ ನಮ್ಮ ಫರಿಸ್ತಾ ಸ್ವರೂಪದಲ್ಲೇ ಇರಬೇಕು ಅಂತ ರತನ್ ಮೋಹಿನಿ ದಾದೀಜಿಯವರಲ್ಲಿ ತಿಳಿಸ್ತಾ ಇದ್ದಾರೆ. ದಾದಿ ಜಾನಕಿಯವರು ನಮಗೆ ತಿಳಿಸ್ತಾ ಇದ್ದಾರೆ. ದಾದಿ ಜಾನಕಿಜಿಯವರು ನಮ್ಗೆ ತಿಳಿಸ್ತಾ ಇದ್ದಾರೆ. ಓಂ ಶಾಂತಿಯ ಬಗ್ಗೆ ತಿಳಿಸ್ತಾ ಇದ್ದಾರೆ. ಮೂರು ಓಂ ಶಾಂತಿಗಳನ್ನು ಹೇಳುವಾಗ ಒಂದನೇ ಓಂ ಶಾಂತಿಯ ಅರ್ಥ ನಾವು ಶಾಂತವಾಗಿರಬೇಕು ಅಂತ ಹೇಳ್ತಾ ಇದ್ದಾರೆ. ಎರಡನೇ ಓಂ ಶಾಂತಿಯಲ್ಲಿ ಬಾಬಾರಿಂದ ನಾವು ಶಕ್ತಿಯನ್ನು ಪಡೆದುಕೊಳ್ಬೇಕು ಅಂತ ತಿಳಿಸ್ತಾ ಇದ್ದಾರೆ. ನಂತರ ಮೂರನೇ ಓಂ ಶಾಂತಿಯಲ್ಲಿ ಈ ಡ್ರಾಮಾ ತುಂಬ ಚೆನ್ನಾಗಿದೆ, ಮಧುರವಾಗಿದೆ ಅಂತ ತಿಳಿಬೇಕು ಅಂತ ದಾದೀಜಿಯವರು, ಜಾನಕಿ ದಾದೀಜಿಯವರು ಹೇಳ್ತಾ ಇದ್ದಾರೆ. ಹಾಗಾದರೆ ದಾದೀಜಿಯವರು ನಮ್ಗೆ ಕೇಳ್ತಾ ಇದ್ದಾರೆ, ಬಾಬಾ ಮಧುರರು ಅಥವಾ ಡ್ರಾಮಾ ಮಧುರವು ಅಂತ ಕೇಳ್ತಾ ಇದ್ದಾರೆ. ಇದು ನಿಜಕ್ಕೂ ಬಾಬಾ ಜೊತೆ ಇರುವಂತಹ ಸಮಯ ಆಗಿದೆ. ಈಗ ನಾವು ಸಂಗಮ ಯುಗ ಏನಾಗಿದೆ, ಬಾಬಾರವರ ಜೊತೆಯಲ್ಲಿ ನಾವು ಇರುವಂಥ ಸಮಯ ಆಗಿದೆ. ಈ ಸಭೆಯನ್ನು ನೋಡಿ ಅನೇಕ ಆತ್ಮಗಳಲ್ಲೂ ಬರಲು ಆಕರ್ಷಿತವಾಗಿರ್ತಾರೆ. ನೋಡಿ, ನಮ್ಮನ್ನು ನೋಡಿದಾಗ, ಬಾಬಾರ ಜೊತೆ ನೋಡಿದಾಗ, ಬಾಬಾರನ್ನು ನೋಡಿದಾಗ ಪ್ರತಿಯೊಂದು ಆತ್ಮಗಳು ಕೂಡ ಆಕರ್ಷಿತವಾಗುತ್ತೆ. ನಾನೂ ಕೂಡ ಬರಬೇಕು, ನಾನೂ ಬಾಬಾರ ಮುಂದೆ ಕಾಣಿಸ್ಕೊಳ್ಬೇಕು ಅಂತ ಅನೇಕ ಆತ್ಮಗಳು ಆಕರ್ಷಿತರಾಗ್ತಾರೆ ಅಂತಾರೆ ದಾದೀಜಿಯವರು. ನಾವು ಬ್ರಹ್ಮ ಬಾಬಾರವರಲ್ಲಿ ಶಿವಬಾಬರನ್ನು ನೋಡಿದ್ದೇವೆ. ಕೆಲವರು ದೇವತೆಗಳನ್ನು ನಂಬುತ್ತಾರೆ, ಕೆಲವರು ನಂಬುವುದಿಲ್ಲ.
ಆದರೆ ಎಲ್ಲರೂ ಫರಿಷ್ಠರನ್ನಂತೂ ನಂಬ್ತಾರೆ ಅಂತಾರೆ ದಾದೀಜಿಯವರು. ಕೆಲವರು ದೇವತೆಗಳನ್ನು ನಂಬ್ತಾರೆ, ಕೆಲವರು ನಂಬಲ್ಲ. ಆದರೆ ಫರಿಷ್ಠತೆಗಳನ್ನು ಎಲ್ಲರೂ ನಂಬ್ತಾರೆ. ಹಾಗಾದರೆ ನಾವು ಯಾರು? ದಾದೀಜಿಯವರು ಕೇಳ್ತಾ ಇದ್ದಾರೆ. ನಾವು ದೇವತೆಗಳು ಫರಿಷ್ಠಗಳು ಅಂತ ದಾದೀಜಿಯವರು ನಮಗೆ ಕೇಳ್ತಾ ಇದ್ದಾರೆ. ಬ್ರಾಹ್ಮಣರು ಮತ್ತು ದೇವತೆಗಳು ನಂಬರ್ವಾರ್ ಇದ್ದಾರೆ, ಆದರೆ ಅವರು ದೇವತೆಗಳಾದರೆ ಅವರು ನಂಬರ್ ಒನ್ ಆಗುತ್ತಾರೆ. ನಾವು ಯಾವ ಸೇವೆ ಮಾಡುತ್ತೇವೆ ಎಂದು ನಿಮ್ಮ ಮನಸ್ಸನ್ನು ಕೇಳಿಕೊಳ್ಳಿ. ನೋಡಿ, ದಾದೀಜಿಯವರು ನಮ್ಗೆ ತಿಳಿಸ್ತಾ ಇದ್ದಾರೆ, ನಾವು ದಿನದಲ್ಲಿ ಯಾವ ಸೇವೆಯಲ್ಲಿ ನಿರತರಾಗಿರ್ತೇವೆ, ನಾವು ಯಾವ ಸೇವೆಯನ್ನು ಮಾಡ್ತೇವೆ ಅಂತ ನಿಮ್ಮ ಮನಸ್ಸನ್ನು ನೀವು ಕೇಳಿಕೊಳ್ಳಿ ಅಂತ ದಾದೀಜಿಯವರು ಹೇಳ್ತಾ ಇದ್ದಾರೆ. ಅಥವಾ ನಾನು ಎಲ್ಲಿಯಾದರೂ ಸಿಕ್ಕಾಕೊಂಡಿದ್ದೀನೋ, ಅಥವಾ ಎಲ್ಲಿಯಾದರೂ ಮೋಹದಲ್ಲಿ ಅಥವಾ ವಿಕಾರದಲ್ಲಿ ನಾನು ಸಿಕ್ಕಾಕೊಂಡಿದ್ದೀನೋ, ಅಥವಾ ನಾನು ಯಾವುದೇ ಕರ್ಮೇಂದ್ರಿಯಗಳ ಪ್ರಭಾವಕ್ಕೆ ಒಳಗಾಗಿದ್ದೇನಾ, ಅದನ್ನು ಮೊದಲು ನೋಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ದಾದೀಜಿಯವರು ಹೇಳ್ತಾರೆ, ಮೊದಲು ಸೇವೆ ಮಾಡಿ ಮನಸ್ಸನ್ನು ಸರಿಯಾಗಿ ಇಟ್ಕೊಳ್ಳಿ, ನಿಮ್ಮ ಮನಸ್ಸನ್ನು ನಿಮ್ಮ ಸ್ವಸ್ಥಿತಿಯಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಅದು ಬೇರೆ ಕಡೆ ಬೇರೆ ಒಂದು ಸಂಬಂಧದಲ್ಲಿ ಸಿಕ್ಕಾಕೊಳ್ಬೋದು, ಮೋಹದಲ್ಲಿ ಸಿಕ್ಕಾಕೊಳ್ಬೋದು. ಅದು ವ್ಯರ್ಥ ಕೆಲಸ ಮಾಡುತ್ತದೆ, ವ್ಯರ್ಥ ಚಿಂತನೆ ಮಾಡ್ತದೆ ಮನಸ್ಸು. ಅದಕ್ಕೆ ದಣಿವಾದಾಗ ಅದರ ನಮ್ಮ ಧ್ವನಿ ಮತ್ತು ಮುಖ ಚಹರೆ ಕೂಡ ಬದಲಾಗುತ್ತದೆ. ಅದಕ್ಕೆ ಹೇಳ್ತಾ ಇದ್ದಾರೆ, ಈಗ ನಮ್ಮ ಬಾಬಾ ಮಧುರವಾದ ಬಾಬಾ ನಮ್ಮೊಂದಿಗಿದ್ದಾರೆ. ನೀವು ಈ ಡ್ರಾಮಾದ ಪ್ರತಿಯೊಂದು ದೃಶ್ಯವನ್ನು ಸಾಕ್ಷಿ ದೃಷ್ಟಾಗಿ ನೋಡಬೇಕು. ಸಾಕ್ಷಿ ಸ್ಥಿತಿಯಲ್ಲಿ ನೀವು ಪ್ರತಿಯೊಂದು ದೃಶ್ಯವನ್ನು ಸಾಕ್ಷಿ ಸ್ಥಿತಿಯಲ್ಲಿ ಇದ್ದು ವೀಕ್ಷಿಸಬೇಕು ಅಂತ ದಾದೀಜಿಯವರು ತಿಳಿಸ್ತಾ ಇದ್ದಾರೆ. ನೀವು ನಂಬರ್ ಒನ್ ಆಗಲು ಬಯಸಬೇಕಾದ್ರೆ ಬಿಂದು ಆಗಿಬಿಡಿ. ಬಿಂದು ತಂದೆಯನ್ನು ನಿಮ್ಮವ್ರನ್ನಾಗಿ ಮಾಡಿಕೊಳ್ಳಿ. ಆತ್ಮ ಒಂದು ಬಿಂದು, ಪರಮಾತ್ಮನ ಒಂದು ಬಿಂದು. ಇದನ್ನು ಅರ್ಥ ಮಾಡಿಕೊಳ್ಳೋ ಸಾಮರ್ಥ್ಯ ನಮ್ಮ ಬುದ್ಧಿಯನ್ನು ಹೊಂದಿದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಾವು ನಂಬರ್ ಒನ್ ಬರಬೇಕಾದ್ರೆ ಈ ಬಿಂದುವನ್ನು ಜ್ಞಾಪಕ ಮಾಡಿಕೊಳ್ಳಿ, ನೆನಪಿಟ್ಕೊಳ್ಳಿ. ನಾನು ಬಿಂದು, ಬಾಬಾ ಬಿಂದು ಹಾಗೂ ಡ್ರಾಮಾ ಬಿಂದು ಅಂತ ನೆನಪಿಟ್ಕೊಳ್ಳಿ ಅಂತ ಹೇಳ್ತಾರೆ. ಅಂಥವರೇ ರಾಜರಿಗಿಂತ ರಾಜರಾಗ್ತಾರೆ ಅಂತ ದಾದೀಜಿಯವರು ಹೇಳ್ತಾ ಇದ್ದಾರೆ. ಮತ್ತು ಜಾನಕಿ ದಾದೀಜಿಯವರು ಹೇಳ್ತಾ ಇದ್ದಾರೆ, ನೀವು ನಿದ್ರೆ ಮಾಡುವಾಗಲೂ ಕೂಡ ಆ ದೈವಿಕ ಸಕಾಶವನ್ನು ನೆನಪಿಸಿಕೊಳ್ತಾ ಇರ್ತೀರಾ. 8 ರತ್ನಗಳು ಹೇಗೆ ಪರಸ್ಪರ ಇರುತ್ತವೆ, ಅವರು ಬಾಬಾರವರ ಕಣ್ಣುಗಳ ಬೆಳಕಾಗಿರ್ತಾರೆ. ನೋಡಿ, ಅಷ್ಟರತ್ನಗಳ ಬಗ್ಗೆ ತಿಳಿಸ್ತಾ ಇದ್ದಾರೆ ದಾದೀಜಿಯವರು. ಹೇಗೆ ಆ ಅಷ್ಟರತ್ನಗಳು ಬಾಬಾರವರ ಕಣ್ಣುಗಳ ಬೆಳಕಾಗಿರುತ್ತಾರೆ ಅಂತ ಹೇಳ್ತಾರೆ. ಅವರು ಬರೀ ಸುದರ್ಶನ ಚಕ್ರವನ್ನು ಧರಿಸುವವರಾಗಿರುವುದಿಲ್ಲ. ಯಾರು ಅಷ್ಟ ಮಣಿಗಳಲ್ಲಿ ಬರ್ತಾರೋ, ಅಷ್ಟ ರತ್ನಗಳಲ್ಲಿ ಬರ್ತಾರೋ, ಅವರು ಬರೀ ಒಂದು ಸುದರ್ಶನ ಚಕ್ರವನ್ನು ಮಾತ್ರ ಧರಿಸುವವರಾಗಿರುವುದಿಲ್ಲ. ಅವರು ವೈಜಯಂತಿ ಮಾಲೆಯಲ್ಲಿ ಬರುವಂಥವರಾಗಿರ್ತಾರೆ. 16,000 ಆತ್ಮರು ಸಹ ಒಳ್ಳೆಯವರೇ, ಆದರೆ ವೈಜಯಂತಿ ಮಾಲೆಯಲ್ಲಿ ಬರುವವರು ತಂದೆಯ ಮೇಲೆ, ತಮ್ಮ ಮೇಲೆ ಹಾಗೂ ಈ ಡ್ರಾಮಾದ ಮೇಲೆ ಎಷ್ಟೊಂದು ನಂಬಿಕೆಯನ್ನು ಹೊಂದಬೇಕು ಅಂತಾರೆ. ವೈಜಯಂತಿ ಮಾಲೆಯಲ್ಲಿ ನಾವು ಬರಬೇಕಂದ್ರೆ ತಂದೆಯ ಮೇಲೆ, ಡ್ರಾಮಾ ಮೇಲೆ, ನಮ್ಮ ಮೇಲೆ ಯಾವ ರೀತಿ ನಂಬಿಕೆ ಇರಬೇಕು, ಆ ನಮ್ಮ ಮೇಲೆ ಆ ದೃಢತೆ ನಮಗಿರಬೇಕು ಅಂತ ಹೇಳ್ತಾ ಇದ್ದಾರೆ. ಆತ್ಮದಲ್ಲಿ ನಂಬಿಕೆ, ಬಾಬಾರವರಲ್ಲಿ ನಂಬಿಕೆ, ಆಗ ನಾಟಕದ ಈ ಡ್ರಾಮಾದ ಪ್ರತಿಯೊಂದು ದೃಶ್ಯದಲ್ಲಿ ನಂಬಿಕೆ ಇದ್ದಾಗ ಮಾತ್ರ ನಾವು ನಮ್ಮ ಗೆಲುವು ಖಚಿತ ಆಗಿರುತ್ತೆ, ನಾವು ವೈಜಯಂತಿ ಮಾಲೆಯಲ್ಲಿ ಬರೋಕ್ಕೆ ಸಾಧ್ಯ ಅಂತ ದಾದೀಜಿಯವರು ತಿಳಿಸ್ತಾ ಇದ್ದಾರೆ. ಅವರು ಇದರಲ್ಲಿ ನಂಬಿಕೆ ಹೊಂದಿದ್ದರೆ ಅವರು ವೈಜಯಂತಿ ಮಾಲೆಯಲ್ಲಿ ಬರುತ್ತಾರೆ. ಅದು ಆಗುತ್ತದೋ ಇಲ್ಲೋ ಎಂದು ಯೋಚಿಸಬಾರದು. ನೋಡಿ, ನಾವು ನಮಗೆ ನಂಬಿಕೆ ಇದ್ದರೆ ಮಾತ್ರ ನಾವು ಬಾಬಾರ ಮೇಲೆ, ನಮ್ಮ ಮೇಲೆ, ಡ್ರಾಮಾದ ಮೇಲೆ ಆ ದೃಢ ಸಂಕಲ್ಪ ಇದ್ದರೆ, ನಂಬಿಕೆ ಇದ್ದರೆ ಮಾತ್ರ ವೈಜಯಂತಿ ಮಾಲೆಯಲ್ಲಿ ಬರ್ಬೋದು ಅಂತ ಹೇಳ್ತಾ ಇದ್ದಾರೆ. ಮತ್ತು ದಾದೀಜಿಯವರು, ಜಾನಕಿ ದಾದೀಜಿಯವರು ಇಲ್ಲಿ ತಿಳಿಸ್ತಾ ಇದ್ದಾರೆ, ಈ ಎರಡು ಮಾತುಗಳನ್ನು ಸದಾ ನೆನಪಿಡಿ. ಒಂದು, ನೀವು ಶುಭ ಸಂಕಲ್ಪಗಳಿರಬೇಕು ಮತ್ತು ಶುಭ ಚಿಂತಕರೇ ಆಗಿರಬೇಕು. ನೀವು ಸದಾ ನಮ್ಮಲ್ಲಿ ಶುಭ ಚಿಂತನೆಯೇ ನಡೀತಾ ಇರಬೇಕು, ಶ್ರೇಷ್ಠ ಸಂಕಲ್ಪಗಳೇ ನಡೀತಾ ಇರಬೇಕು, ಆಮೇಲೆ ಶುಭ ಚಿಂತಕರಾಗಿರಬೇಕು. ಪ್ರತಿಯೊಂದು ಆತ್ಮ ಬಗ್ಗೆಯೂ ಶುಭ ಭಾವನೆ, ಶುಭ ಕಾಮನೆ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ನಮಗೆ ಯಾವಾಗಲೂ ಒಳ್ಳೆಯ ಸಂಕಲ್ಪಗಳೇ ಮಾತ್ರ ನಮ್ಮಲ್ಲಿ ಇರಬೇಕು. ಬಾಬಾ ಅದನ್ನು ಮಾಡುತ್ತಾರೆ. ನೋಡಿ, ಯಾವಾಗ ನಮ್ಮಲ್ಲಿ ಶ್ರೇಷ್ಠ ಸಂಕಲ್ಪಗಳಿರುತ್ತೋ ಅದು ಬಾಬಾ ನಮ್ಮಲ್ಲಿ ಅದನ್ನು ನೆರವೇರಿಸ್ತಾರೆ. ಆದರೆ ನಮ್ಮ ಸಂಕಲ್ಪಗಳಲ್ಲಿ ನಾವು ದೃಢತೆಯನ್ನು ಹೊಂದಿರಬೇಕು. ನೋಡಿ, ನಾವು ಏನು ಯೋಚನೆ ಮಾಡ್ತೀವೋ ಅದರಲ್ಲಿ ನಮಗೆ ದೃಢತೆ ಇರಬೇಕು. ಏಕೆ, ಏನೇ, ಹೇಗೆ ಎಂದು ಹೇಳಬಾರದು. ಆ ವಿಚಾರ, ಆ ಕ್ವಶನ್ ಆಗಲಿ, ಆ ಪ್ರಶ್ನಾರ್ಥಕ ನಮ್ಮಲ್ಲಿ ಇರಬಾರದು. ನಾವು ಟಿಕ್ಲು ಟಿಕ್ಲು ಆಗಿರಬೇಕು ಅಂತ ದಾದೀಜಿಯವರು ಹೇಳ್ತಾರೆ. ನಾವು ಹೇಗೆ ಅಂದರೆ ನಾವು ಬಾಬಾರವರ ಬೆರಳಿನ ಮೇಲೆ ನೃತ್ಯ ಮಾಡುವಂಥವ್ರು ಇರಬೇಕು. ಬಾಬಾ ಹೇಗೆ ಹೇಳಿದ್ರು ಹಾಗೆ ಮಾಡುವಂಥವ್ರು ನಾವು ಆಗಿರಬೇಕು. ನಾವು ಯಾರ ಮೇಲೂ ಬೆರಳು ತೋರಿಸಬಾರದು. ಎಲ್ಲಿ ಏಕತೆ ಇರುತ್ತದೆಯೋ ಅಲ್ಲಿ ರಾಜತ್ವ ಇರುತ್ತದೆ. ಎಲ್ಲಿ ಸರಿ ಇರುತ್ತದೆಯೋ ಅಲ್ಲಿ ಅದೃಷ್ಟವನ್ನು ಗಳಿಸುವ ಸೇವೆಯನ್ನು ಸದಾ ನಡೆಯುತ್ತೆ. ನೋಡಿ, ಎಲ್ಲಿ ನಾವು ಸರಿಯಾಗಿರ್ತೀವೋ, ಆ ಶ್ರೇಷ್ಠ ಸಂಕಲ್ಪಗಳನ್ನು ಮಾಡ್ತಾ ಇರ್ತೀವೋ ಆವಾಗ ನಮ್ಮ ಅದೃಷ್ಟ ಬೆಳಗತ್ತೆ. ಬ್ರಹ್ಮ ಬಾಬಾ ಅದೃಷ್ಟದ ಸೃಷ್ಟಿಕರ್ತ, ಶಿವಬಾಬಾ ನಮಗೆ ಆಶೀರ್ವಾದಗಳನ್ನು ನೀಡುವವರು, ಯಾವಾಗಲೂ ನಮ್ಮೊಂದಿಗಿರ್ತಾರೆ. ಶಿವಬಾಬಾ ಜೊತೆ ನಾವು ಇರುವಂಥವರು, ನಾವು ಸಾಲಿಗ್ರಾಮ ರೂಪದಲ್ಲಿ ನಮ್ಮ ಪೂಜೆ ಆಗುತ್ತೆ. ಈಗ ಇದು ಕೊನೆಯ ಜನ್ಮ. ದೇಹದ ಸಂಬಂಧಗಳು ಹಿಂದಿನ ಹಲವು ಜನ್ಮಗಳ ಲೆಕ್ಕಾಚಾರ ಆಗಿದೆ. ನೋಡಿ, ಇಲ್ಲಿ ದಾದಿಜರು ತಿಳಿಸ್ತಾ ಇದ್ದಾರೆ, ಇದು ನಮ್ಮ ಕೊನೆಯ ಜನ್ಮ. ನಮ್ಮ ದೇಹದ ಏನೇನು ಸಂಬಂಧಗಳು ನಾವು ಸಂಬಂಧಗಳಲ್ಲಿದ್ದೀವೋ ಅದೆಲ್ಲ ಹಿಂದಿನ ಜನ್ಮದ ಲೆಕ್ಕಾಚಾರ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಈ ವಿಷಯ ನಮ್ಮಲ್ಲಿ ಸ್ಥಿರವಾದಾಗ ಯಾವುದೂ ಅದನ್ನು ನಮಗೆ ತೊಂದರೆಗೊಳಿಸಲು ಸಾಧ್ಯವಿಲ್ಲ. ನೋಡಿ, ನಾವು ಇದನ್ನು ಯಾವಾಗ ಬುದ್ಧಿಯಲ್ಲಿ ಇಟ್ಕೊಳ್ತೀವೋ, ನಾವೇನು ಸಂಬಂಧಗಳಲ್ಲಿದ್ದೀವೋ, ನಾವೇನು ಲೆಕ್ಕಾಚಾರದಲ್ಲಿ ನಾವು ಈ ಸಂಬಂಧದಲ್ಲಿ ಬಂದಿದ್ದೀವೋ ಅನ್ನೋ ಆ ವಿಚಾರ ನಮ್ಮಲ್ಲಿ ಇದ್ದಾಗ ನಮಗೆ ಯಾವುದೂ ತೊಂದರೆಗೊಳಿಸಲ್ಲ ಅಂತ ಹೇಳ್ತಾ ಇದ್ದಾರೆ ದಾದೀಜಿಯವರು. ಬಾಬಾರವರು ನಮ್ಮಿಂದ ಏನು ಮಾಡಿಸ್ತಾರೋ ಅದನ್ನೇ ನಾವು ಮಾಡ್ತೀವಿ. ಇದು ಯಾವಾಗ ನಾವು ಡ್ರಾಮಾದ ಬಗ್ಗೆ ತಿಳ್ಕೊಂಡಾಗ, ಈ ಸಂಬಂಧಗಳ ಬಗ್ಗೆ ತಿಳ್ಕೊಂಡಾಗ, ನಮ್ಮ ಆಲೋಚನೆಗಳು, ನಮ್ಮ ಸಂಕಲ್ಪಗಳು ಸರಿಯಾಗಿದ್ದಾಗ, ನಮ್ಮಲ್ಲಿ ದೃಢತೆ ಇದ್ದಾಗ, ನಮ್ಮಲ್ಲಿ ನಿಶ್ಚಯ ಇದ್ದಾಗ, ಬಾಬಾರವರು ಏನು ಮಾಡ್ತಾರೋ ಅದನ್ನೇ ನಾವು ಮಾಡ್ತೀವಿ. ಇದು ನಮ್ಮ ಕೊನೆಯ ಜನ್ಮ, ಇದು ಸಂಗಮ ಯುಗ. ಇದರಲ್ಲಿ ನಾವು ಏನು ಮಾಡಬೇಕು, ಅಂತಿಮ ಕ್ಷಣದಲ್ಲಿ ನಾವು ಹೇಗಿರಬೇಕು, ಇದು ದೀರ್ಘಕಾಲದ ಸ್ಥಿತಿಯಾಗಿರಬೇಕು. ನೋಡಿ, ನಾವು ಅಂತಿಮ ಸಮಯದಲ್ಲಿ ನಾವು ಹೇಗಿರಬೇಕು ಅನ್ನೋದನ್ನು ಈಗಲೇ ನಾವು ಅಭ್ಯಾಸ ಮಾಡಿಕೊಳ್ಬೇಕು. ಈ ದೀರ್ಘಕಾಲ ಅಭ್ಯಾಸ ಮಾಡಿದಾಗ ಮಾತ್ರ ನಮಗೆ ಆ ಸ್ಥಿತಿ ಬರಲು ಸಾಧ್ಯ ಅಂತ ಹೇಳ್ತಾ ಇದ್ದಾರೆ. ಯಾವಾಗ ನಾವು ಆ ಸ್ಥಿತಿಯಲ್ಲಿ ಸ್ಥಿತರಾಗಿರ್ತೀವೋ ಕೊನೆಯಲ್ಲಿ ಬಾಬಾ ನಮ್ಮ ಮುಂದೆ ಇರ್ತಾರೆ, ನಾವು ಬಾಬಾ ಮುಂದೆ ಕಾಣಿಸಿಕೊಳ್ತೇವೆ ಅಂತ ಜಾನಕಿ ದಾದೀಜಿಯವರು ನಮಗೆ ತಿಳಿಸ್ತಾ ಇದ್ದಾರೆ. ಇಷ್ಟು ಮೂರು ದಾದೀಜಿಯವರು ಮನಸಾ ಸೇವೆಗಳ ಮೂಲಕ ನಮಗೆ ಅಮೂಲ್ಯವಾದ ಬೋಧನೆಯನ್ನು ನೀಡಿದ್ದಾರೆ. ಅಚ್ಚಾ, ಓಂ ಶಾಂತಿ.